ಹೇಳಿದಾರಲ್ವಾ ನೋಡಿ, ಇದು ಇದಕ್ಕೆ ಇದಕ್ಕೆ ನಾನು ಹೇಳ್ತೀನಿ. ಅನಂತ್ ಕುಮಾರ್ ಹೆಗ್ಡೆ ಅವರು ನೀವು ಕ್ಷಮೆ ಕೇಳಬೇಕಾಗಿತ್ತು ಅಂದ್ರಲ್ಲ, ಎಲ್ಲಿ ಕ್ಷಮೆ ಕೇಳಿದ್ದಾರೆ? On the floor of the house,
parliament
parliament ಸೆಷನ್ನಲ್ಲಿ ಕ್ಷಮೆ ಕೇಳಿದ್ದಾರೆ ಒಂದು. ಮತ್ತು ಇದು ವೈಯಕ್ತಿಕವಾದಂಥ ಹೇಳಿಕೆಗಳು, ಇದು ಪಕ್ಷದ ಸರ್ಕಾರದ ನಿರ್ಧಾರ ಅಲ್ಲ. ಆದರೂ ಸಹ ವೈಯಕ್ತಿಕ ಹೇಳಿಕೆಗಳು ಪಕ್ಷಕ್ಕೆ ಧಕ್ಕೆ ಬರ್ತದೆ ಅಂತ ಗೊತ್ತಾದ ತಕ್ಷಣ ಅವ್ರನ್ನ ಮಂತ್ರಿಯಿಂದ ತೆಗೆದ್ರು, ಈಗ ಟಿಕೆಟೇ ಕೊಟ್ಟಿಲ್ಲ.
ಕಾಂಗ್ರೆಸ್ನವರು ಹೇಳಿದ್ದಾರೆ, ರಾಜೀವ್ ಗಾಂಧಿಯವರು ಹೇಳಿದ್ದಾರೆ.
ನೋಡಿ, ರಾಜೀವ್ ಗಾಂಧಿ ಅವರು ಹೇಳಿದ್ದಾರೆ ಸಂವಿಧಾನ ತಿದ್ದುಪಡಿ ಆಗಬೇಕು, ಆಗೋ ಸಂದರ್ಭ ಬಂದರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಬಗ್ಗೆ ಯಾರು ಮಾತಾಡಲ್ಲ.
ಅಮರೇಗೌಡ ಬಯ್ಯಾಪುರ.
ಅಮರೇಗೌಡ ಬಯ್ಯಾಪುರ ಹೇಳ್ತಾನೆ ಈ ಸಂವಿಧಾನ ಬದಲಾವಣೆ ಆಗಬೇಕು ಅಂತ, ಅವ್ರ ಬಗ್ಗೆ ಏನಿಲ್ಲ. ಸಿ, ಅವ್ರಿಗೆ ಎಷ್ಟು ಇಂಟೆಲಿಜೆಂಟಾಗಿ ನೆರೇಟಿವ್ ಸೆಟ್ ಮಾಡ್ತಾರೆ ಅಂದರೆ ಅವರು, ಇವ್ರು ಮಾತಾಡಿದ್ದು ಗೊತ್ತೇ ಆಗಲ್ಲ ನಮಗೆ. ಚಂದ್ರಶೇಖರ್ ರಾವ್ ಆಂಧ್ರ ಪ್ರದೇಶದವರು, this constitution has to be changed ಅಂತ ಹೇಳ್ತಾರೆ. ಅವ್ರದ್ದು ಯಾರ್ದು ಇಲ್ಲ.
ಅನಿಲ್.
ಆದರೆ ನಾವು ಅನಿಲ್ ಲಾಡ್ ಹೇಳ್ತಾನೆ ಈ ಸಂವಿಧಾನ ಮಾಡಿದವ್ರು ಯಾರು? ಇಂದಿರಾ ಗಾಂಧಿ ಅಂತಾನೆ. ರಾಜೀವ್ ಗಾಂಧಿ ಅಂತ ಸಂವಿಧಾನ ಮಾಡಿದ್ದು. ಇದು ಯಾವುದೂ ತಪ್ಪಲ್ಲ. ಅನಂತಕುಮಾರ್ ಹೆಗ್ಡೆ ಮಾತಾಡಿದ್ದು ತಪ್ಪು, ಕ್ಷಮೆ ಆಯಿತು, ಮಂತ್ರಿಯಿಂದ ತೆಗೆದಿದ್ದಾಯ್ತು, ಈ ಸರಿ ಅವ್ರಿಗೆ ಟಿಕೆಟು ಕೊಟ್ಟಿಲ್ಲ. ಉತ್ತರ ಪ್ರದೇಶದಲ್ಲಿ ಮಧ್ಯಪ್ರದೇಶದಲ್ಲಿ ಯಾರೋ ತಲೆಕೆಟ್ಟವ್ರು ಮಾತಾಡೋರೆ, ಅದೇ ಜಾಗದಲ್ಲಿ ಉತ್ತರ ಕೊಟ್ಟಿದ್ದಾರೆ ಮೋದಿಯವರು. ನಿಜ, ಯಾವ ಹರಿಹರ ಬ್ರಹ್ಮ ಬಂದರೂ ಚೇಂಜ್ ಮಾಡೋಕ್ಕಾಗಲ್ಲ ಸಂವಿಧಾನವನ್ನು ಅಂತ ಮಾತಾಡಿದ್ದೀವಿ. ಸೊ ಅದು ನಿಧಾನವಾಗಿ ಜನಾಭಿಪ್ರಾಯ ಆಗಿ ರೂಪುಗೊಳ್ಳುತ್ತೆ. ಆದರೆ ಇವರು ಬೈದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರಲ್ಲ, ಸಿದ್ದರಾಮಯ್ಯ ಮಾತಾಡೋದ್ರಿಂದ ಅದಕ್ಕೊಂದು ಮೌಲ್ಯ ಬರ್ತಾ ಇದೆ. ನಾನು ಸಿದ್ದರಾಮಯ್ಯನ ಆತ್ಮಕ್ಕೆ ಕೇಳ್ತೀನಿ, is it possible ಅಂತ. ಸಂವಿಧಾನಕ್ಕೆ ಅಪಚಾರ ಏನಾದರೂ ಆಗಿದೆ ಅಂದರೆ ಒಂದೇ ಒಂದು ಸತ ಆಗಿರೋದು, ಅದು ನೈನ್ಟೀನ್ ಸೆವೆಂಟಿ ಫೈವ್ ಎಮರ್ಜೆನ್ಸಿನಲ್ಲಿ ಇಪ್ಪತ್ತೊಂದು ತಿಂಗಳು ಸಂವಿಧಾನವನ್ನು ಸಸ್ಪೆಂಡ್ ಮಾಡಿ, ಪ್ರಜಾಪ್ರಭುತ್ವವನ್ನು ದಮನ ಮಾಡಿ, ವಾಕ್ ಸ್ವಾತಂತ್ರ್ಯವನ್ನು ದಮನ ಮಾಡಿ, ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಆಡಳಿತ ನಡೆಸಿರೋದು ಕಾಂಗ್ರೆಸ್. ಅದ್ರ ವಿರುದ್ಧ ಹೋರಾಟ ಮಾಡಿದವರು ಸಿದ್ದರಾಮಯ್ಯ.